Welcome to Future Ready Education Institutes channel. ಕರ್ನಾಟಕದ ಶಕ್ತಿಯುತ ದೇವತೆ ಹಾಸನಾಂಬ ದೇವಿಗೆ KSRTC ಕಡೆಯಿಂದ KSRTC ಹಾಸನಾಂಬ ಟೂರ್ ಪ್ಯಾಕೇಜ್ ಅನ್ನು ಆರಂಭ ಮಾಡಿದ್ದಾರೆ. ಹಾಸನ ಆಲೂರು ಮಾರ್ಗವಾಗಿ ಬರುವಂತ ಬಸ್ಸಿನ ಪ್ಯಾಕೇಜ್ ಬುಕ್ಕಿಂಗ್ ಟಿಕೆಟ್ ದರ 1400 ರೂಪಾಯಿ. ದೇವಿ ದರ್ಶನ ಟಿಕೆಟ್ 1000 ರೂಪಾಯಿ ಒಳಗೊಂಡಿರುತ್ತೆ. Bengaluru Hassan Volvo bus package tour ticket ದರ 2500 ಇರುತ್ತೆ. 1000 ದರ್ಶನ ಟಿಕೆಟ್ ಅನ್ನು ಒಳಗೊಂಡಿರುತ್ತೆ. Bengaluru Hassan Ashwamedha bus package ticket ದರ 2000 ಇರುತ್ತೆ. 1000 ದರ್ಶನ ಟಿಕೆಟ್ ಅನ್ನ ಒಳಗೊಂಡಿರುತ್ತೆ. Mysuru Hassan Volvo bus package ticket ದರ 2000, 1000 ದರ್ಶನ ಟಿಕೆಟ್ ಅನ್ನ ಒಳಗೊಂಡಿರುತ್ತೆ. Mysuru Hassan Ashwamedha bus package ticket ದರ 1600 ಇರುತ್ತೆ. 1000 ದರ್ಶನ ಟಿಕೆಟ್ ಅನ್ನು ಒಳಗೊಂಡಿರುತ್ತೆ. ಹಾಸನ ಹಾನುಬಾಳು ಟೂರ್ ಟಿಕೆಟ್ ದರ ವಯಸ್ಕರಿಗೆ 500 ರೂಪಾಯಿ, ಮಕ್ಕಳು 400. ಹಾಸನ ಬಿಸಿಲೆ ಘಾಟ್ ಟಿಕೆಟ್ ದರ ವಯಸ್ಕರಿಗೆ 525, ಮಕ್ಕಳು 425. ಹಾಸನ ಬೇಲೂರು ಹಳೇಬೀಡು ಟೂರ್ ಟಿಕೆಟ್ ದರ 375. ಹಾಸನ ಶ್ರವಣಬೆಳಗೊಳ ಟೂರ್ ಟಿಕೆಟ್ ದರ 400. ಹಾಸನ ಅರಸೀಕೆರೆ ಅರಕಲಗೂಡು ಜಾವಗಲ್ ಪ್ಯಾಕೇಜ್ಗಳು ಟಿಕೆಟ್ ದರ 400ರಿಂದ 500ರ ಮಧ್ಯ. ಹೆಚ್ಚಿನ ಮಾಹಿತಿಗಾಗಿ easybites.org.in ವೆಬ್ಸೈಟ್ಗೆ ಭೇಟಿ ನೀಡಿ. ಎಲ್ಲರೂ ಕೂಡ KSRTC tour ಪ್ಯಾಕೇಜ್ನ ಉಪಯೋಗವನ್ನ ಪಡೆದುಕೊಳ್ಳಿ. Thank you for watching.